ಓ, ಹಂಗಾರೆ ನಿಮ್ಗೆ ಇಬ್ರು, ನಿಮ್ ಹೆಂಡತಿಗಿಬ್ರು.
ಹಾ, ಅಲ್ಲ ಮೇಡಮ್.
ಇಬ್ರು ಅಲ್ಲ, ಇವ್ರೇ ನನ್ಗೆ ಇಬ್ರು, ನಮ್ಮ ಹೆಂಗಸ್ರಿಗೆ ಇಬ್ರು.
ಹ್ಞೂ, ನಿಮ್ ಹೆಂಡತಿಗಿಬ್ರು.
ನೀವೇ ಕನ್ಫ್ಯೂಸ್ ಮಾಡಿ ಮಾತಾಡ.
ನನಗೆ
ಹಲೋ
ಇಬ್ರೇ, ಗಂಡ ಹೆಂಡತಿಯಿಂದ ಇಬ್ರೇ.
ಸರ್, ನಿಮ್ಗೆ ಜನ ಮಕ್ಕಳು ಸರ್?
ಅಕ್ಕ, ನಮಗೂ ಇಬ್ರೇನಾ, ಇಬ್ರು ಗಂಡ ಹೆಂಡತಿಯಿಂದ ಇಬ್ರೇ ಮಕ್ಳಾಗಿರೋದ್ ನಮ್ಗೆ.
ಸರ್ ನಿಮ್ಮನ್ನು
ಹಲೋ,
ಯಾರ ಬೇರೆಯವ್ರು ಮಾತಾಡು. ಏ ಮಾತಾಡು,
ಹಲೋ, ಯಾರವ?
ಯಾರ ಬೇರೆ ಏನ್ ಕೇಳು.
ಓ ಅಣ್ಣ
ಏನಾಯ್ತವ?
ನಮಸ್ಕಾರ.
ಯಾಕೆ ಆಕ್ಸಿಡೆಂಟ್ ಆತ?
ಅಣ್ಣ ನಮಸ್ಕಾರ, ನರಸಿಂಹರಾಜು ಅವರಾ?
BN Narasimharaju, late Narasappa.
ನಮಸ್ಕಾರ. ನಮಸ್ಕಾರ ಅಣ್ಣ.
ನಮಸ್ಕಾರ ಸ್ವಾಮಿ, ಯಾರು ಹೇಳಿ ನೀವು?
ನಾನು
ಹಾ,
ಯಾರ
ಮೀನಾಕ್ಷಿ ಅಂತ. ಏನದು ಅಲ್ಕಮತ್ ಬಂದಿದ್ಯಾರ್ರಿ ಅದು?
ಏ ಯಾರವ ಅಂತ ಅಂದ್ರ ಇದೇನಕ್ಕ ಹಿಂಗಂತ ಯಾರವ ಅಂದ್ರು.
ಮೇಡಮ್ ಅವರ, ನೀವ್ ಯಾರು ಅಂತ ಕೇಳ್ದು ಮೇಡಮ್ ಅವ್ರ ಅಷ್ಟೇ.
ಅಲ್ಕಮ್ಮ ಸತ್ಯವಲ್ಲ
ಹೌದಾ ಹೌದಾ, ಸಾರಿ ಸರ್ ಸಾರಿ, ನನ್ನ ಹೆಸರು ಮೀನಾಕ್ಷಿ ಅಂತ.
ಮೀನಾಕ್ಷಿ, ಇವ್ ಹೆಂಗೆ ಮೇಡಮ್ ಅವರೇ ಪರಿಚಯ ನೀವು?
ಇಲ್ಲ, ಒಂದ್ ನಿಮಿಷ, ಅವ್ರು ನರಸಿಂಹರಾಜು ಅವ್ರಿಗೆ ನೀವೇನಾ ನರಸಿಂಹರಾಜು?
ಏ ಇವ್ರು ಮಾತಾಡ್ತಾರೆ.
ನಾವು ಕಣಕ್ಕ, ನಾವು
ಕೊಡಿ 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 ಸರ್, ಪ್ಲೀಸ್ ಸರ್ ಪ್ಲೀಸ್.
ಕೊಟ್ಟವ್ರ ಸ್ವಾಮಿ, ಕೊಟ್ಟವ್ರಕ್ಕ.
ಸರ್ ನಮಸ್ತೆ.
ಹಾ,
ನಮಸ್ತೆ ಸರ್.
ನಲ್ಲ ನೋಡಿ, ಇವಾಗ ಫಸ್ಟ್ ಹೇಳ್ತೀನಿ, ತಲೆ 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 ಸ್ವಾಮಿ, ಸುಮ್ಮನೆ ಸ್ವಾಮಿ, ಫಸ್ಟ್ ಹೇಳ್ತೀನಿ ಅಕ್ಕ. ಈ ಗಂಡ ಸತ್ತೋಗ್ಯವ್ರು ಪಟ್ಟ ಸತ್ತೋಗ್ರಿ ಅಂದ್ರೆ ನನಗೆ ಸರ್ವಾಗಲ್ಲ.
ಹಾ
ಏನ್ ಕಷ್ಟ ಕರೆಕ್ಟ್ ಆಗಿ ಹೇಳಿ ನನಗೆ. ಹಾ, ಖಂಡಿತ ಹೇಳ್ತೀನಿ, ಕೈ ಮುಗ್ದು ಹೇಳ್ತೀನಿ ಅಕ್ಕ ನಾನು.
sir, give respect to take respect, mind it, ಗೊತ್ತಾಯ್ತಾ?
ಹಾ, ನಾನು ಇಂಗ್ಲೀಷ್ ಗೊತ್ತಾಗಲ್ಲ ಅಕ್ಕ, ಇಂಗ್ಲೀಷ್ ಗೊತ್ತಾಗಲ್ಲ ಅಕ್ಕ.
ಮರಿ ಒಬ್ರು ನಮಸ್ಕಾರ, ಒಬ್ರು ನಮಸ್ಕಾರ.
ಇದು ಕೊಡಿ
ಏಯ್ ಯೂಸ್ ರೆಸ್ಪೆಕ್ಟ್, ಒಂದ್ಸರಿ ನಮಸ್ಕಾರ ಅಂದಾಗ ನಮಸ್ಕಾರ ಅನ್ನೋದು ಕಲ್ತ್ಕೊ ಫಸ್ಟು.
ನಮಸ್ಕಾರ ಅಕ್ಕ,
ಹಾ,
ಮತ್ತೆ ಏನ್ ಗೊತ್ತಾ ಸರ್, ನೀವು ಮಾಡ್ತಿರಲ್ಲ ರೆಕಾರ್ಡಿಂಗು, ಮಾತಾಡ್ತಿರಲ್ಲ, ಅದು 100ಕ್ಕೆ 100 ಸತ್ಯ ನೀವು ಮಾತಾಡೋದು.
ಹೇಳಿ ಸರ್, ಹೇಳಿ. ಓ ಹೌದಕ್ಕ.
ಅದರಿಂದ ಎಷ್ಟೋ ಜನಕ್ಕೆ ಮನಸ್ಸಿಗೆ ಉಲ್ಲಾಸ ಆಗಿದೆ, ಎಲ್ಲ ಆಗಿದೆ.
ಓ
ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್, ಅದಕ್ಕೆ ನಿಮ್ ಜೊತೆ ಮಾತಾಡ್ಬೇಕು.
ಓ,
ನಿಮ್ ನಂಬರ್ ಎಲ್ಲ ಇದ್ರಾಗಿತ್ತಲ್ಲ.
ಯಾವ ಊರಕ್ಕ ನಿಮ್ದು?
ನಮ್ದು ಹಾವೇರಿ ಸರ್.
ಹಾವೇರಿ.
ಅಲ್ಲಿ
ಅದು ದನಿನ ಪರದನ. ಹಾ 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 ಹಾ, ಹೇಳಕ್ಕ.
ಮಾತಾಡ.
ಹಾವೇರಿ ಅಂತ
ಏನ್ನ ಹೇಳಿ ಒಟ್ನಾಗೆ ಈ ಗಂಡ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ನೋಡಿ, ಹೇಳಿದೀನಿ ನಾನು.
ಸರ್. ನಮಗ್ ಗಂಡನೂ ಅವ್ರೆ, ಮಕ್ಕಳು ಅವ್ರೆ, ಎಲ್ಲಾರು ಅವ್ರೆ. ಏನ್ ಈ ತರ ಮಾತಾಡ್ತಿದ್ದೀರಾ?
ಹಾ, ಹೇಳಕ್ಕ, ಒಳ್ಳೆ
ಅಲ್ಲ ಅಲ್ಲ, ನೀವೇನ್ರಿ, ನಾನೇ ನಿಮ್ಮನ್ನ ಮಡಿ ಕಡೆಗೆ ಬಂದಿದ್ದೀನ?
ಹೇಳಿ, ಒಳ್ಳೇದಕ್ಕ. ಹಾ, ಏನ ಇನ್ನ ಅಲ್ಲಲ್ಲ, ಥೋ ಪಾಪ, ತಪ್ಪು ತಪ್ಪು ಅಕ್ಕ. ನಾವು ನಮ್ಗೆ ಅಕ್ಕ ತಂಗಿ ಸಮಾನ, ದೇವ್ರು ಒಳ್ಳೇದ್ ಮಾಡಿ ಇನ್ನ 100 ವರ್ಷ ಇರ್ರಿ ನೀವು. ಹ್ಮ್.
ನಮ್ಮ ಯಜಮಾನ್ರು ಬದುಕೋರೆ ಎಲ್ಲ ಅವ್ರೆ.
ಓ
ನಾವೇನಂತಂದ್ರೆ ರೆಕಾರ್ಡಿಂಗ್ ಅಲ್ಲಿ ಮಾತಾಡ್ತಿರಲ್ಲ, ಅದಕ್ಕೆ ಮನ್ಸಿಗೆ ನೆಮ್ಮದಿಯಾಗಿ ನಾವು ನಿಮ್ಮ ಜೊತೆ ಮಾತಾಡ್ಬೇಕು ಅಂತ ಮಾಡಿದ್ವಿ ಅಷ್ಟೇ.
ಹಾ,
ನಿಮಗೆ ಮದುವೆ ಆಗಿದೆ ಸರ್?
ಒಳ್ಳೇದಕ್ಕ ಒಳ್ಳೇದಕ್ಕ.
ಎಲ್ಲಾರ ಬಗ್ಗೆ ಮಾತಾಡ್ತೀನಿ, ನಿಮ್ಮದು ಮದುವೆ ಆಗಿದೆ ಸರ್?
ನಮ್ದು ಇದು ಇನ್ನೇನ್ ಇನ್ನೊಂದ್ 8-10 ದಿನ ಆಯ್ತಕ್ಕ ಮಗಳು ಮದ್ವೆ, ಗಂಡು ಮಗಿಗೆ ಮದ್ವೆ ಮಾಡಿದ್ವಿ.
ರೇ
ಅಲ್ಲಿ ವಯಸ್ಸಾಯ್ತು ನಮ್ಗೂ.
ಅಣ್ಣ ಬೇರೆ ಹೇಳ್ತಾರೆ, ಫಸ್ಟ್ ಕೇಳೋಣ.
ನಿಮ್ಗೆ ಮದುವೆ ಆಗಿದ್ಯಾ ಅಂತ ಕೇಳಿದ್ ನಾನು ಅಷ್ಟೇ.
ಮದ್ವೆ ಆಯ್ತಕ್ಕ,
ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು,
ಇಬ್ರು.
ಒಂದ್ ಹೆಣ್ಣು ಒಂದ್ ಗಂಡು.
ಹೌದಾ, ಸಂತೋಷವಾಗಿದ್ದೀರಾ ಸರ್ ಜೀವನದಲ್ಲಿ?
ಹಾ, ಏನ್ ಹಂಗಿದ್ದು ಅಕ್ಕ,
ಇದು ನಿಮ್ಮ ಹೆಂಗಸ್ರಿಗೆ ಮದುವೆ ಆಗಿದೆ ಸರ್?
ಜ್ವರ ಬಂದ್. ಹಾ,
ನೀರ ಮಾತಾಡೋಣ ಅದೇನು.
ಅದೇ ಏನು ಕಷ್ಟ ಸುಖ ಬಂದೇ ಬರ್ತಾವಕ್ಕ ಎಲ್ಲ, ಗಂಡ ಹೆಂಡತಿ.
ಅಲ್ಲ ಅಲ್ಲ ಅಲ್ಲ, ನಿಮ್ಮ ಹೆಂಗಸ್ರಿಗೆ ಮದುವೆ ಆಗಿದೆಯಾ ಅಂದೆ.
ಆ
ಹೇಳಿ.
ಸರ್, ನಿಮ್ ಹೆಂಗಸ್ರಿಗೂ ಮದ್ವೆ ಆಗಿದ್ಯಾ ಅಂದೆ.
ಇದು ನಾನೇ ಮದುವೆ ಇರೋದು ನಮ್ಮ ಹೆಂಗಸ್ರನ್ನ.
ಹಾ, ಹೌದಲ್ವಾ? ಇದು ಅವ್ರಿಗೆ ಜನ ಮಕ್ಕಳು ಸರ್?
ಹಾ, ಇಬ್ರು, ನಮ್ಮಿಬ್ಬರಿಂದ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ಹಾ, ಇದು ಕರೆಕ್ಟ್.
ಆ
ನಿಮ್ಗೆ ಸರ್?
ಹಂಗೆ ಮಾತಾಡಿ, ಉತ್ತರ ಕೊಡಿ, ನೀವು ಉತ್ತರ ಕೊಡಿ ಕ್ಲೀನ್ ಆಗಿ.
ಸರ್ ನಿಮ್ಗೆ
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು. ಒಬ್ಬ ಮಗನ್ ಮದುವೆ ಮಾಡಿದ್ವಿ, ಈಗ ಮಗಳದ್ ಮದುವೆ ಸೆಟ್ ಮಾಡಿದ್ವಿ ಅಕ್ಕ.
ಕೂಳ ಕೊಡು.
ನಮ್ಗೆಲ್ಲ ಮದ್ವೆ ಕರೆಯಲ್ವಾ ಸರ್?
ಏನೋ ಬನ್ನಿ ಅಕ್ಕ, ಇದು ಮದುವೆ 17, 17 18 ತಾರೀಕು ಮದುವೆ ಬೆಂಗಳೂರಾಗೆ MS ರಾಮಯ್ಯದಾಗ ಅಕ್ಕ. ಬನ್ನಿ, ಮಕ್ಕಳು ಗಂಡ ನಿಮ್ಮ ಯಜಮಾನ್ರೆಲ್ಲ ಬನ್ನಿ ಅಕ್ಕ.
ಈಗ ನಿಮಗ್ ಮದ್ವೆ ಆಗಿದೆ, ನಿಮ್ಗೆ ಇಬ್ರು ಮಕ್ಕಳು. ನಿಮ್ಮ ಹೆಂಡತಿಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರಿಂದ ಎರಡೇ, ಒಂದ್ ಹೆಣ್ಣು ಎರಡು ಮಕ್ಳು.
ಓ, ಹಂಗಾರೆ ನಿಮ್ಗೆ ಇಬ್ರು, ನಿಮ್ ಹೆಂಡತಿಗೆ ಇಬ್ರು.
ಅಲ್ಲ ಮೇಡಮ್,
ಇಬ್ರು ಅಲ್ಲ, ಇವ್ರೇ ನನ್ಗೆ ಇಬ್ರು, ನಮ್ಮ ಹೆಂಗಸ್ರಿಗೆ ಇಬ್ರು.
ಹ್ಞೂ, ನಿಮ್ ಹೆಂಡತಿಗೆ ಇಬ್ರು.
ನೀವೇ ಕನ್ಫ್ಯೂಸ್ ಮಾಡಿ ಮಾತಾಡಿ.
ನನಗೆ
ಹಲೋ
ಇಬ್ರೇ, ಗಂಡ ಹೆಂಡತಿಯಿಂದ ಇಬ್ರೇ
ಸರ್, ನಿಮ್ಗೆ ಜನ ಮಕ್ಕಳು ಸರ್?
ಅಕ್ಕ. ನಮ್ಗೂ ಇಬ್ರೇನಾ, ಇಬ್ರು ಗಂಡ ಹೆಂಡತಿಯಿಂದ ಇಬ್ರೇ ಮಕ್ಳಾಗಿರೋದ್ ನಮ್ಗೆ.
ಸರ್, ನಮ್ಮನ್ನು ಗಂಡ ಹೆಂಡತಿಯಿಂದ ಕೇಳ್ತಿಲ್ಲ, ನಿಮ್ಗೆ ಎಷ್ಟ್ ಜನ ಮಕ್ಕಳು ಅಂದೆ ಅಷ್ಟೇ ನಾನು.
ಆ ನನಗೂ ಗಂಡ ಹೆಂಡತಿಯಿಂದ ಇಬ್ರಿಗೂ
ಸರ್, ಗಂಡ ಹೆಂಡತಿ ಅಲ್ಲ ಸರ್, ನಿಮ್ಗೆ ಎಷ್ಟ್ ಜನ ಮಕ್ಕಳು ಸರ್?
ರೇ, ನನ್ಗೆ ನನ್ನ ಹೆಂಡತಿಯಿಂದ ನನ್ನ ಗಂಡನಿಂದ ಇಬ್ರೇ ಮಕ್ಳು ಹುಟ್ಟಿರೋದ್ ನಮ್ಗೆ, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ ಹೆಂಡತಿಯಿಂದ ಗಂಡನಿಂದ, ನಿಮ್ಮಿಂದ ಹುಟ್ಟಿಲ್ವಾ ಹಂಗಾರೆ?
ಏನ್ ಹ್ಞೂ ಅಣ್ಣ, ನನ್ನಿಂದನೇ ಆಗಿರೋದು ಎರಡು ಮಕ್ಳು ಅಂತ ಹೇಳೋಣ.
ಓ ಅಯ್ಯೋ, ನಮ್ಮ ಹಾಗೆ ಇದರಿಂದ ಸಹ ಮಾತಾಡ್ ಹೋಗೋದು ನಾನು.
ನೀನ್ ಮಾತ್ರ ಕೂಡ ಹೇಳು.
ನೋಡ, ಆ ಸೂಳೆ ಮಗ ಬೇರೆ ರೇಗಿಸ್ತಾವಂತ.
ರವಿದ್ ಬಿಟ್ಟಾಕು ಈಗ ಯಾರ
ನನಗೆ ಅಕ್ಕ, ನನಗೆ ಜಾಸ್ತಿ ಇದು ಮಾಡ್ಬೇಡಿ, ನಿದ್ಗೆಟ್ಟಿದ್ದೀನಿ, ಕಾಲು ಕೈಯೆಲ್ಲ ಹೊಡ್ತಾ ಭದ್ರ ಎಲ್ಲ. ಇಬ್ರು ಮಕ್ಕಳು ನನಗೆ,
ಓ, ನಿಮ್ಗೆ ಇಬ್ರು ಮಕ್ಕಳು ಅಂತ ಹೇಳಿ.
ನಮ್ಮ ಹೆಂಗಸಿಗೂ ಇಬ್ರು.
ನಿಮ್ ಹೆಂಗಸು
ಅಲ್ಲ ಸೊ
ಒಟ್ಟು ನಾಲ್ಕು ಜನ.
ಇಬ್ರು ನಕಾರ ಕೆಟ್ಟ ಮಾತಾಡ್ತೀನಿ ನಾನು, ನನಗೆ ಅದೇನ ರೇಗಿಸ್ತೀರ ಮತ್ತೆ ಎಲ್ಲರೇ.
ಏ ಆಡ್ಬಾರ್ದು ಅಲ್ಲ, ಕರೆಕ್ಟ್, ನೀನೇ ತಪ್ಪು ಹೇಳ್ತಾ ಇದೀಯ.
ಒಂಚೂರು ಹೇಳಿ ಸ್ವಾಮಿ ನೀವೇ.
ನೀವೇ ಬೇಡ, ನಮ್ ಬೈತಾರ ಮೇಲೆ ನೀನೇ ಹೇಳು.
ಎಲ್ಲ ಈ ಎರಡು ಮಕ್ಳು ಸ್ವಾಮಿ ನಮ್ಗೆ, ಎರಡು ಅಕ್ಕ.
ಹಾ, ಎರಡು ಅಕ್ಕ ಎರಡು ಮಕ್ಕಳು.
ನಿಮ್ಮನ್ನ ಅಕ್ಕ ಅಂದಿದ್ದು, ಎರಡು ಅಕ್ಕ ಅಲ್ಲ.
ನಮ್ಗ ಅಕ್ಕ ಅಂದಿದ್ದ?
ನೋಡಿ ಕೇಳಿ ನಂಗೆ ಹುಷಾರಿಲ್ಲ ಅಕ್ಕ.
ಅಕ್ಕ ಏನ್ ಬೇಡ, ಕಾಲ್ಮಿ ಮೀನಾಕ್ಷಿ,
ಹಾ ಹಾ
ಆಯ್ತು, ಮೀನಾಕ್ಷಿ ಅಂತಾನೆ ಮಾತಾಡ್ರಿ,
ಕಾಲ್ಮಿ ಮಿಂಚಿಂಗ್ ಮೀನಾಕ್ಷಿ. ನನ್ನ ಹೆಸರು ಮಿಂಚಿಂಗ್ ಮೀನಾಕ್ಷಿ ಅಂತ.
ಮಾತಾಡ್ರಿ.
ಕಾಲ್ಮಿ ಮಿಕ್ಸಿ ಏನು, ಕಾಲ್ಮಿ ಮಿಕ್ಸಿ ಮಿಕ್ಸಿ ಮೀನಾಕ್ಷಿ.
ಹ್ಮ್, ಮಿಂಚಿಂಗ್ ಮೀನಾಕ್ಷಿ.
ಹಾ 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 ಹಾ
ಮಿಂಚಿಂಗ್ ಮೀನಾಕ್ಷಿ.
ಹ್ಮ್ ಹ್ಮ್
ಏನ್ ಹಿಂಗೈತೆ ಹೆಸರು ಎಲ್ಲಾರ್ದು?
ಆ ಕಡೆ ಬಾಬರಿ ಕಡೆಗೆ ಹಂಗೆ ಇಕ್ಕದ ಹೆಸರು, ಆ ಕಡೆ ಹಂಗೆ ಇಕ್ಕದ.
ಮಿಂಚಿಂಗ್ ಮೀನಾಕ್ಷಿ. ಹೇಳೋಣ.
ಹೇಳಕ್ಕ.
ಮಿಂಚಿಂಗ್ ಅಲ್ಲ, ಚುಚ್ಚಿಂಗ್, ಚುಚ್ಚಿಂಗ್ ಮೀನಾಕ್ಷಿ.
ಹಾ
ಏ ಎಲ್ಲ ಮಾತಾಡ, ಫ್ಯಾಮಿಲಿ ಓಡ್ರು ಮಾತಾಡ್ರಿ.
ಫ್ಯಾಮಿಲಿ ಓಡ್ರು ಮಾತಾ ಎರಡು
ಹ್ಮ್
ಮೀನಾಕ್ಷಿ, ಮೀನಾಕ್ಷಿ ಮೀನಾಕ್ಷಿ
ಮಕ್ಳಕ್ಕ ನಿಮ್ ಮೀನಾಕ್ಷಿ ಹಾಕಿದ್ರೆ
ಸರ್, ನಾನ್ ಕೇಳಿದ್ದು ನಿಮಗ್ ಮದ್ವೆ ಆಗಿದೆ, ಎಲ್ಲ ಆಗಿದೆ, ನಿಮ್ ಹೆಂಗಸ್ರಿಗೆ ಮದ್ವೆ ಆಗಿದೆ, ನಿಮ್ಗೆ ಜನ ಮಕ್ಕಳು
ಕೂಲಾಗಿ ಹೇಳು, ಹೇಳು.
ಅಕ್ಕಾರೆ ಇನ್ನಲ್ಲ ಇದೇ ಲಾಸ್ಟ್, ಇನ್ ಕೇಳಕ್ ಹೋಗ್ಬೇಡಿ. ಒಂದ್ ಹೆಣ್ಣು ಒಂದ್ ಗಂಡು, ನಾವೀಗ ಗಂಡ ಹೆಂಡತಿಯಿಂದ ಎರಡು ಮಕ್ಳ
ಸರ್? ಗಂಡ ಹೆಂಡತಿ ಎಲ್ಲಾರು ಸರ್, ಎಲ್ಲಾರು ಗಂಡ ಹೆಂಡತಿ ಅಂತಾರೆ.
ಪದೇ ಪದೇ ನಮಗೆ ಕೇಳಕ್ ಹೋಗ್ಬೇಡ್ರಿ. ನಾವೇನೋ ದುಡ್ಡು ಕಾಸಿಗೆ ಬಂದ್ ನಾವು ಇಲ್ಲಿ ಇಲ್ಲಿ ನಾವು ಸೂಳೆ ಮಗ ಹರಕೆ ಹೋದಾಗ್ಲಿಂದ ಇಲ್ಲಿ ದುಡ್ಡಿಗೆ ಬಂದಿರೋದು ಈಗ 3-4 ದಿನದಿಂದ.
ರವಿ ಅಂತ ಮಾಡಿದ್ದಂತ ಹೇಳು.
ಅವರು ನೈ ಬೇರೆ ಅಲ್ಲ, ತಲೆ ಕೆಡಿಸ್ಬೇಡ್ರಿ ನಮ್ಗೆ.
ಹೇಳು ಯಾರಾದ್ರು ಬೈದ್ರೆ ಅದೇ ತಲೆ ಕೆಟ್ಟೋಯ್ತು.
ನಿದ್ದೆ ಮಾಡಿಲ್ಲ ಸ್ವಾಮಿ ಬಂದವನು.
ಸರ್.
ರವಿನವ್ರು ಯಾರೋ ಫೋನ್ ಮಾಡಿ ಬೈದ್ರು ಈಗ ನಿಮ್ದ್ ಬೇರೆ ಎಲ್ಪ್ ಹೇಳೋದ್ ಮೇಡಮ್ ಅವ್ರೆ ಹೇಳು.
ಹಾ,
ಹೇಳಕ್ಕ ನಮ್ಗೆ ಎರಡು ಮಕ್ಳು ಏನಕ್ಕ ಏನಾಗ್ಬೇಕು ನಿಮ್ಗೆ?
ಮಿಂಚಿಂಗ್ ಮೀನಾಕ್ಷಿ.
ಮಿಂಚಿಂಗ್ ಆಗ್ಲಿ ನಿಮ್ಮ ಹುಟ್ಟು ಅದೆಲ್ಲ ಹೇಳಿ ಮತ್ತೆ ನೀನ್ ಮೀನಾಕ್ಷಿ
ಏ ಯಾವ ಲೋಫರ್ ನನ್ ಮಗನೇ, ಈ ತರ ಮಾತಾಡ್ತಿದೀಯಾ?
ಅಲ್ಲಕ್ಕ ನಮ್ಗೆ ಏನೋ ನೋಡಿ ಮದುವೆ ಕಾರ್ಯ ದುಡ್ಡು ಕಾಸು ನಮ್ದು ಸ್ವಲ್ಪ
ಏನು ನಾವು ಅಲ್ಕಂಬಂದ್ ಮಾತಾಡ್ತಿರೋದು, ಕೇಸ್ ಹಾಕ್ಬಿಡ್ತೀನಿ.
ಕೇಸನ ಹಾಕು ನಿಮ್ಮ ತುಳು ಕೇಸ್ಗೆ ಹೋಗು, ನನಗೆ ಅದೇ ನನಗೆ ತಲೆಗತ್ತೀರ.
ಆ
ಈಗ ನಾನು ಎರಡು ಮಕ್ಳಕ್ಕ, ನಿಮ್ಗೆ ಎಷ್ಟು ಜನಕ್ಕ ಮಕ್ಳು?
ನನ್ಗಿಬ್ರು, ನನ್ ಗಂಡಂಗಿಬ್ರು.
ಹೆಂಗ ಎಷ್ಟ್ ಜನ?
ಕೊಟ್ಟು
ಇಬ್ರು.
ಅಷ್ಟೇ ನಮ್ಗೂ ಹಂಗೆ ಕಣಕ್ಕ, ನಮ್ದು ಚೆನ್ನಾಗಿರ್ರಿ ನೂರಾರು ವರ್ಷ ನೀವು ಬನ್ನಿ.
ನಿಮ್ದು ಹಂಗೆ ಸೇಮ್ ನಮ್ದು, ನಿಮ್ದು ಹೆಂಗೋ ನಮ್ದು ಹಂಗೆ.
ನಮ್ದು ಹಂಗೆ ಅಕ್ಕ ಖಂಡಿತ.
ರೇ ಸ್ವಾಮಿ, ನಮ್ಗೆ ನನ್ ಗಂಡಂಗಿಬ್ರು ಮಕ್ಳು, ನನಗಿಬ್ರು ಮಕ್ಳು,
ಒಟ್ಟು ಎಷ್ಟ್ ಜನ?
ಒಟ್ಟು
ಒಟ್ಟು ಇಬ್ರು.
ನಮ್ಗೂ ಇಬ್ರು ಅಕ್ಕ, ಒಂದ್ ಹೆಣ್ಣು ಹಂಗೂ ಹಂಗೆ ಸೇಮ್ ನಮ್ದು ಒಂದ್ ಹೆಣ್ಣು ಒಂದ್ ಗಂಡು ಅಕ್ಕ.
ಹಂಗೆ ಸೇಮ್ ನಮ್ದು,
ಈಗ ನಿಮ್ಗೆ ಜನ ಮಕ್ಳು?
ನಮ್ಗಿಬ್ರು ನಮ್ಮ ಮನೆಯವ್ರಿಗಿಬ್ರು.
ಈಗ ನಿಮ್ಗೆ ಜನ ಮಕ್ಳು ಸ್ವಾಮಿ?
ನಿಮ್ಮ ಅವು ತೂಲ್ ಕೇಸ ಹೊಡ್ಜನ ನಿಮ್ಮ ಮನೆ ಕೇಸ್ ತೂಲ್ ಮುಂಡೆ ನನಗೆ ಅದೇ ತಲೆಗತ್ತಿರೆ ನಿಮ್ಮ ಅವು ತೂಲಿಂಗ್ ಅದೇ ನನಗೆ.
ಅಲ್ಲ ರೇ ಸ್ವಾಮಿ,
ಕಟ್ ಮಾಡ್ಬೇಡ, ಮಾತಾಡ್ರಿ.
ಈಗ ನಿಮ್ಗೆ ಜನ ಮಕ್ಳು?
ನನಗೆ ಮಕ್ಳೇ ಆಗಿಲ್ಲ, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತೆ?
ಬೇಡ, ಬೇರೆ ವಿಚಾರ ಇದ್ರೆ ಮಾತಾಡ್ರಿ,
ಬೇರೆ ವಿಚಾರ ಇದ್ರೆ ಹೇಳು. ಹಾ ಮತ್ತೆ
ಬೇರೆ ವಿಚಾರ ಮಾತಾಡ್ರಿ, ಹೇಳ್ರಿ ಬೇರೆ ವಿಚಾರನು.
ಏನಕ್ಕ ನೀವು ಮಾಡಿದ್ ಫೋನು?
ನೋಡಿ ಸ್ವಾಮಿ, ನಾವೇನು ಇಲ್ಲ, ನಿಮ್ ವಾಯ್ಸ್ ಕೇಳು ಎಲ್ಲ ಇಷ್ಟ ಆಯ್ತು.
ಹಾ ಮತ್ ಬಿಡಿ ಸುಮ್ನೆ ಇರ್ರಿ, ಖುಷಿ
ಆಯ್ತು,
ಇದಕ್ಕೆ ಏನ್ ಗೊತ್ತಾ, ನಮ್ಗೆ ಮನೇಲಿ ನೆಮ್ಮದಿ ಇಲ್ಲ, ಏನಿಲ್ಲ ಜೀವನದಲ್ಲಿ.
ಪಡ ಖುಷಿ. ಹಾ
ಏನ್ ಮಾಡ್ಬೇಕು ಕೇಳು, ಹೇಳು ಹೇಳು, ಅಳ್ತಾ ಇತ್ತು.
ಏನಕ್ಕ?
ನಮ್ಮ ಯಜಮಾನ್ರು ಸತ್ತಾಗ 3 ತಿಂಗಳಾಯ್ತು ಆಕ್ಸಿಡೆಂಟ್ ಅಲ್ಲಿ.
ಅದೇ ಅಮ್ಮ, ನಾನು ಯಾವಾಗ ನಿಮ್ಮ ಅವ್ವನ್ ಇದ್ರಾಗಕ್ ಬಂತು ಇಲ್ಲಿಗಾಲೆ ನಾ 500ನೇ ಅಕ್ಕ ಮಾಡಿರೋದು ಗಂಡಿಲ್ದವ್ರು ನನಗೆ. 500ನೇ ಒಂದನೇನು ನಾ ಬರೇ ಗಂಡಿಲ್ದವ್ರು ನನಗೆ ಗೊತ್ತು. ಮುಂದ್ಗನ್ಸು ಎಡಗಾಲ್ ಕೆರೆನ ಹೊಡ್ಕೊಂಡಂಗ ನನಗೆ. ನೀನ್ ಫೋನ್ ಮಾಡ್ದಂಗೆ ಗೊತ್ತಾತಕ್ಕ ಹಾವೇರಿ ಅಂತಿದ್ದಂಗೆ.
ಅವ್ರ ಬೈದ್ಕೊಂಡೆ ಯೂಸ್ ಮಾಡೋದು.
ತುಲ್ಲ ನನ್ ಮಗ ಬೈಕೊಂಡ್ರಾಗ ಹಿಂಗ ಆಗತ್ ನನಗೆ.
ಹಲೋ,
ನನ್ನ ಅಕ್ಕ ನೀನ್ 90 100ಕ್ಕೆ 100 ನಮ್ಮ ಮನೆ ದೇವ್ರು ನರಸಿಂಹ ಮಕ್ ಹೊಡ್ದಂಗೆ ಹೇಳ್ತು, ನೀನ್ ಲಾಸ್ಟ್ ಇದೇ ಮಾತಾಡೋದು ಅಂತ.
ನನ್ನ ಮದುವೆ ಮಾಡ್ಕೊಂತೀರಾ?
ಆಯ್ತು, ಏನ್ ಮಾಡ್ಬೇಕು ಕೇಳು,
ಏನಕ್ಕ ನಿನಗೆ?
ಹಾ,
ಏನ್ ಹೆಲ್ಪ್ ಬೇಕು?
ಏನಕ್ಕ ನಿನಗೆ ಎಲ್ಲ ಸ್ವಾಮಿ?
ಹೆಲ್ಪ್ ಏನ್ ಬೇಕು?
ನಮ್ದೇ ನಮ್ದೇ ತಿಕ್ಕಾರ್ದು ಹೊರಬಾಗ್ಲಾಗಿ ಅವಳೆ, ಅವ್ರಿಗೆ ಹೆಲ್ಪ್, ನಮ್ದೇ ತಿಕ್ಕಾರ್ದು ಅವ್ರಿಗೆ ಹೆಲ್ಪ್ ಮಾಡ.
ಅದಲ್ಲ ಅದಲ್ಲ, ಏನೋ ಎಲ್ಲ ಆ ಥರ ಹೆಲ್ಪ್ ಅಲ್ಲಪ್ಪ, ಏನಾದ್ರು ನಿನ್ ಕಡೆಯಿಂದ ಏನೋ ಬೇರೆ ತರ ಹೆಲ್ಪ್ ಬೇಕು ಕೇಳು.
ಮತ್ತೆ ನೋಡ್ದ ಸುಳೆ ಮಗ ಹೋಗ್ತಿದ್ದ.
ಏನು
ಏನ್ ಬೇಕಕ್ಕ?
ನನ್ಗೇನು ಬೇಡ, ನಿಂತವಿರೋ ಸಾಮಾನು ಅಷ್ಟೇ ಸಾಕು.
ನಾನ್ ಸ್ವಾಮನೇನ ಕಬ್ಬಣದ ರಾಡ್ ಮಾಡ್ಕೊಂಡು ಮೆದು ಹುಷಾರಿಲ್ದಾಗ ತುಣ್ಣೆ ಉಟ್ಕೊಂಡು ಹೋಗಿ ಅವಳೆ. ಅದೇ ಕಬ್ಬಣದ ರಾಡ್ ಮಾಡ್ಕೊಂಡು ಯಾರನ್ನ ಬ್ಯಾರೆ ನೋಡ್ಕೊಳಕ ನಮ್ಮ ನಾವು ಅಲ್ಲೇ ಮುದ್ರಿಕೊಂಡಿದ್ದು.
ಯಾಕೆ ಅಂದ್ರೆ
ಇಲ್ಲ ಇಲ್ಲ, ನಾವು ಹಂಗಲ್ಲಕ್ಕ, ನಾವು ಒಂದು ಶ್ರೀರಾಮಚಂದ್ರ ಇದ್ದಂಗ ನಾನು.
ಬೇರೆ ಕೊಡಲ್ಲ.
ಬೇರೆ ಕೊಡಲ್ಲ.
ಮತ್ತೀಗ ಗೊಲ್ರಟ್ಟಿ ಲಕ್ಷ್ಮಮ್ಮಂಗೆ.